ಇದನ್ನೇ ಶಂಕರರು ಸ್ಪಷ್ಟವಾಗಿ ಹೇಳಿದ್ದಾರೆ. ಕತ್ತಲಲ್ಲಿರ್ತಕ್ಕಂಥ ಒಂದು ಹಗ್ಗ ಹಾವಾಗಿ ಕಾಣ್ತದೆ. ಅದು ಹಾವಲ್ಲ, ನನಗೆ ಅದು ಹಗ್ಗ, ಆದರೆ ನನಗೆ ಅದರ ಪ್ರಜ್ಞೆಯ ಅರಿವು ಆಗ್ತಾ ಇರೋದು ಹಾವಾಗಿ. ಅವರೇನು ಬ್ರಹ್ಮಜ್ಞಾನ Jnana ಬ್ರಹ್ಮ ಓದೋರಲ್ಲ ಅವರು, ಆದರೆ ಸ್ವಾನುಭವದಿಂದ ಆ ಸ್ಥಿತಿಯನ್ನು ಅವ್ರು ಪಡ್ಕೊಳ್ತಾರೆ. ಇದನ್ನ ಯಾಕೆ ಹೇಳ್ತೀನಿ ಅಂದರೆ, ನನ್ನ ಅಧ್ಯಯನ ಮಾಡಿ ನಿಮಗೆ ಉತ್ತರ ಕೊಡುವಾಗ ಪದಗಳೊಟ್ಟಿಗೆ ನನ್ನ ಚಲ್ಲಾಟ ಆಗ್ಬೋದು ಅಷ್ಟೇ. ಅದನ್ನು ಕಿವಿಗೆ ಇಂಪಾಗೂ ಕೇಳ್ಬೋದು ಅನ್ನೋ ಗೊತ್ತಿಲ್ಲ, ಆದರೆ ನನ್ನ ಅನುಭವದ ಪ್ರಕಟ ಆಗಲಿಕ್ಕೆ ಸಾಧ್ಯ ಇಲ್ಲ. ಇನ್ನೂ ಒಂದು ಮಿತಿ ಇದೆ ಗೊತ್ತಾ ಅನುಭವಕ್ಕೆ. ಅನುಭವವನ್ನು ಅನುಭವಿಸ್ಬೇಕಷ್ಟೆ. ಆ ಅನುಭವವನ್ನು ವಿವರಣೆ ಮಾಡಪ್ಪ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಅನುಭವದಿಂದ ಬಂದಂಥ ಮಾತದು. ಅವನ ಅನುಭವವನ್ನು ಹೇಳ್ಕೊಂಡ ಅಷ್ಟೇ, ಅವನ ಬಾಯಲ್ಲಿ ಹೇಳಿಲ್ಲ ಅಹಂ. ಅವನು ಕೇಳ್ತಾರೆ, ಯಾಕಪ್ಪ ಹಿಂಗೆ ಹೇಳ್ತಾ ನೀನು ಅಂತ, ಅಹಂಕಾರ ನಿಂಗೆ ಅಂತ. ಅವನು ಹೇಳ್ತಾನೆ, ನಾನು ಏನು ಮಾಡಲಿ, ನನಗೂ ಅದನ್ನು ಹೇಳಕ್ಕೆ ಇಷ್ಟ ಇಲ್ಲ ರೀ, ಅಹಂ ಬ್ರಹ್ಮಾಸ್ಮಿ ಅಂತ. ನಾನು ಬ್ರಹ್ಮ ಅಂತ ಹೇಳ್ಬಿಟ್ಟು ನಂಗೆ ಇಷ್ಟ ಇಲ್ಲ, ಬಟ್ ಏನು ಮಾಡಲಿ, ನಾನು ಅದೇ ಆಗಿದ್ದೀನಲ್ಲ ಅಂತಾನಂತವನು. ಯಾರಾದರೂ ಆ ವಿಗ್ರಹ ದೇವರಲ್ಲ ಅಂತ ಹೇಳಿದ್ರೆ ನಾನು ತಪ್ಪು ಅಂತ ಹೇಳ್ತಾ ಇರಲಿಲ್ಲ. ಇದು ನನಗೆ ಪಾಪ ಒಂದಷ್ಟು ಜನಕ್ಕೆ ನಾನು ಹೇಳೋ ಮಾತು ಬೇಸರ ಆಗ್ಬೋದು. ಹೌದು, ಆ ವಿಗ್ರಹ ದೇವರಲ್ಲ, ಯಾಕೆ ಪೂಜೆ ಮಾಡ್ತಾರೆ ಹಾಗಾದ್ರೆ? ಒಂದು ಯಾವುದೋ ಪಾಠ ಮಾಡ್ತಾರೆ ಸ್ಕೂಲ್ಗೆ ಹೋದರೆ, ಕಾಲೇಜಿಗೆ ಹೋದರೆ, ನನ್ನ ಹತ್ರ ಪುಸ್ತಕ ಇದೆ, ನಾನು ಓದ್ಕೊಂಡ್ರೆ ಆಯ್ತು, ನಾನು ಅದನ್ನೇ ಮಾಡೋದು ಪಾಠ ಮೇಷ್ಟ್ರು. ನಾನು ಹೋಗಿ ಸ್ಕೂಲ್ಗೆ ಅಂತ ಕೇಳಿದ್ರೆ ಅದನ್ನೇ ಹೇಳ್ತಾನಲ್ಲ, ಬೇರೆ ಏನು ಹೇಳ್ತಾನೆ ಅವನು ಕಾಲೇಜಲ್ಲಿ ಸ್ಕೂಲಲ್ಲಿ ಆ ಪಾಠನ ಓದಿ ವಿವರಣೆ ಮಾಡ್ತಾನೆ ಅಷ್ಟೇ ಅಲ್ವಾ? ಕರೆಕ್ಟ್. ನನಗೆ ಯಾಕೆ ಅರ್ಥ ಆಗಲ್ಲ ಹಂಗೆ?